ಸುಮಾರು ತೊಂಬತ್ತು ಮಹಿಳೆಯರಿಗೆ ವಿವಿಧ ಖಾಸಗಿ ಸಂಘಗಳಲ್ಲಿ ಸದಸ್ಯರನ್ನಾಗಿ ಮಾಡಿ ಅವರಿಂದ ಸುಮಾರು ತೊಂಬತ್ತು ಲಕ್ಷಕ್ಕಿಂತ ಹೆಚ್ಚು ಹಣ ದೋಚಿ ಪರಾರಿಯಾಗಿರುವ ಘಟನೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಿದ್ದಿಮಠ ಗ್ರಾಮದಲ್ಲಿ ನಡೆದಿರುವಂತದ್ದು. ಸಿದ್ದಿಮಠ ಗ್ರಾಮದ ವಿವಿಧ ಖಾಸಗಿ ಸಂಘಗಳಲ್ಲಿ ಸದರಿ ಗ್ರಾಮದ ಸೈದ್ ಇಶ್ರತ್ ಕೋ ಸೈಯದ್ ಮುಷೀರ್ ಪಾಷಾ ಎಂಬುವರ ಮುಖಂಡತ್ವದ ವಹಿಸಿದ್ದು ಗ್ರಾಮದ ಸುಮಾರು ತೊಂಬತ್ತಕ್ಕೂ ಹೆಚ್ಚು ಮಹಿಳೆಯರಿಗೆ ಖಾಸಗಿ ಸಂಘಗಳಿಂದ ಬಂದಿದ್ದಂತಹ ಹಣವನ್ನ ರಾತ್ರೋರಾತ್ರಿ ದೋಚಿಕೊಂಡು ಪರಾರಿಯಾಗಿದ್ದಾರೆ. ಸದರಿ ಗ್ರಾಮದವರು ಕಳೆದ ಹದಿನೈದು ದಿನಗಳಿಂದ ಹಣ ದೋಚಿಕೊಂಡು ಹೋಗಿರುವ ಸೈದ್ ಇಶ್ರತ್ ಕೋ ಸೈಯದ್ ಮುಷೀರ್ ಪಾಷಾ ಹುಡುಕಾಟವನ್ನ ನಡೆಸಿದ್ರು ಕೂಡ ಅವರ ಸುಳಿವು ಸಿಗದೇ ಇರುವ ಕಾರಣಕ್ಕೆ ವಂಚನೆಗೆ ಒಳಗಾದ ಮಹಿಳೆಯರು ಇಂದು ಗ್ರಾಮಾಂತರ ಠಾಣೆಗೆ ಬಂದು ದೂರನ್ನ ಸಲ್ಲಿಸಿದ್ದಾರೆ. ದಂಪತಿ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವಂತೆ ಆಗ್ರಹಿಸಿದ್ದಾರೆ. ಇನ್ನು ಈ ವೇಳೆ ಮಾತನಾಡಿದ ಗೋಹಾರ್, ಸುಮಾರು ಎರಡು ಮೂರು ತಿಂಗಳಿಂದ ಗ್ರಾಮದ ಸೈದ್ ಇಶ್ರತ್ ಕೋ ಸೈಯದ್ ಮುಷೀರ್ ಪಾಷಾ ನಮಗೆ ವಿವಿಧ ಸಂಘಗಳಲ್ಲಿ ಸಾಲ ಕೊಡಿಸೋದಾಗಿ ಹೇಳಿ ನಮ್ಮ ಆಧಾರ್ ಕಾರ್ಡ್ ಹಾಗೂ ವಿವಿಧ ದಾಖಲೆಗಳನ್ನ ನಮ್ಮಿಂದ ಪಡೆದು ಖಾಸಗಿ ಸಂಘಗಳಿಂದ ಸುಮಾರು ತೊಂಬತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚು ಬಂದ ಹಣವನ್ನ ದೋಚಿಕೊಂಡು ಪರಾರಿಯಾಗಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಖಾಸಗಿ ಸಂಘಗಳಲ್ಲಿ ಹಣ ವಸೂಲಿ ಮಾಡೋದಕ್ಕೆ ಬರುವ ಅಧಿಕಾರಿಗಳು ಹಾಗೂ ದೋಚಿಕೊಂಡು ಬಂದಿರುವಂತಹ ಕೃತ್ಯ ಮಾಡಿರುವುದಾಗಿ ಅನುಮಾನವಿದೆ. ಕೂಡಲೇ ಪೊಲೀಸ್ ಇಲಾಖೆ ತನಿಖೆ ನಡೆಸಿ ಇವರುಗಳ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕಂತ ಹೇಳಿ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಲವು ಮುಖಂಡರು ಕೂಡ ಸೇರಿದಂತೆ ಮತ್ತಿತರರು ಕೂಡ ಹಾಜರಾಗಿದ್ದರು.
ಹೆಸರು ಸಿದ್ದಿಮಠ, ಸೈಯದ್ ಇಶ್ರತ್ ಮತ್ತೆ ಸೈಯದ್ ಮುಷೀರ್ ಅನ್ನೋರು ಇಬ್ರು ಊರಲ್ಲಿ ಸಂಘ ಎತ್ಕೊಂಡು ಎಲ್ಲರ ಅಮೌಂಟ್ ಎತ್ಕೊಂಡು ಯಾಮಾರ್ಸ್ಕೊಂಡು ಎಲ್ಲರ ಹತ್ರ ದುಡ್ಡು ತಗೊಂಡು ದೋಚ್ಕೊಂಡು ಹೊರ್ಟೋಗಿದ್ದಾರೆ. ಇಬ್ರು ಸಿಕ್ಕಿಲ್ಲ ಇನ್ನ. ನಾವು ಅದ್ರ ಬಗ್ಗೆ ನಾವು ಪೊಲೀಸ್ ಸ್ಟೇಷನ್, ಗ್ರಾಮಾಂತರ ಪೊಲೀಸ್ ಸ್ಟೇಷನ್ಗೆ ಬಂದಿದ್ವಿ.
ಯಾವ ಯಾವ ಸಂಘಗಳಲ್ಲಿ ತಾವಿದ್ರಿ?
ಆರ್ ಬಿ ಎಲ್, ಗ್ರಾಮೀಣ ಕೂಟ, Dharmasthala, Spandana, Bharat, L L N T.
ಎಷ್ಟು ಅಮೌಂಟ್ ಬರ್ಬೇಕಾದ್ರೆ?
ಒಂದು ಕೋಟಿ ಅಮೌಂಟ್. ಯಾರು ಕೇಳೋರಿಲ್ಲ, ಆಗಲ್ಲ. ಅವ್ರು ಬಂದ ಮೇಲೆ ಬೇಕಾದ್ರೆ ಆಕ್ಷನ್ ತಗೊಳ್ಳಿ. ಮತ್ತೆ ಸಂಘದ ಏಜೆಂಟ್ಗಳು ಬಂದು ಮನೆ ಹತ್ರ ಡೈಲಿ ಕಿರುಕುಳ ಕೊಡ್ತಾ ಇದ್ದಾರೆ, ಕಟ್ಟಿ ಕಟ್ಟಿ ಅಂತ. ನಮ್ಮ ಕೈಯಿಂದ ಕಟ್ಟಕ್ಕಾಗಲ್ಲ. ಎಲ್ಲರೂ ಊರಲ್ಲಿ
संगम उठा को इशरत सैयद इशरत गोद छोड़ को चल गया भैया।
क्या बोल को उठा लेना संगम तुम ना?
अच्छा, हमें एक उठा ली, उन्हें हमारा नाम से तीन तीन उठा लिए, तुम्हें एक नहीं, तुम ना नहीं, तुम्हें नहीं उठा दिए।
ಅಮೌಂಟ್
ಎಷ್ಟು ದಿನ ಆಗಿದೆ ಎತ್ಕೊಂಡು ಹೋಗಿ ಅವರು?
ಅವರು ಹದಿನೈದು, ನಾಳೆಗೆ ಹದಿನೈದು ದಿವಸ, ಗುರುವಾರಗೆ ಹದಿನೈದು ದಿವಸ ಆಗುತ್ತೆ.
ಹುಡುಕಿದ್ದೀರಾ ಅವ್ರಿಗೆಲ್ಲ? ಎಲ್ಲಾದ್ರು ಇದಾರ ಅಂತ ಏನಾದ್ರು?
ಯಾರು ಕೇಳಿ ಹಂಗಿಲ್ಲ,
ಯಾರು ಕೇಳೋರಿಲ್ಲ.
ಬೆಸ್ಟ್.
ಇವಾಗ ಸಂಘದಲ್ಲಿ ನಾವು ಅಮೌಂಟ್ ಎತ್ಕೊಟ್ಟಿದೀವಲ್ವ, ಅದು ನಮಗೆ ಕಟ್ಟಕ್ಕಾಗಲ್ಲ. ಅವ್ರು ಬಂದ ಮೇಲೆ ಬೇಕಾದರೆ ಆಕ್ಷನ್ ತಗೊಳ್ಳಿ. ಮತ್ತೆ ಸಂಘದ ಏಜೆಂಟ್ಗಳು ಬಂದು ಮನೆ ಹತ್ರ ಡೈಲಿ ಕಿರುಕುಳ ಕೊಡ್ತಾ ಇದ್ದಾರೆ, ಕಟ್ಟಿ ಕಟ್ಟಿ ಅಂತ. ನಮ್ಮ ಕೈಯಿಂದ ಕಟ್ಟಕ್ಕಾಗಲ್ಲ. ಎಲ್ಲರೂ ಊರಲ್ಲಿ ಎಲ್ಲರೂ ದುಡಿಯೋರು, ಕೂಲಿ ಮಾಡ್ಕೊಂಡವ್ರೆ. ಇನ್ನು.
ಅವ್ರ ಕೈಯಿಂದ ಕಟ್ಟಕ್ಕೆ ಆಗ್ತಾ ಇಲ್ಲ.
है हमारा गाँव सिटी मठ है। मेरा नाम हसीना ताज है। हमारे गाँव में सबके संगम उठा को इशरत सैयद इशरत गाँव छोड़ को चल गया भैया।
क्या बोल को उठा ले संगम तुम ना?
वो हमें एक उठा ली, उन्हें हमारे नाम से तीन तीन उठा लिए। तुम्हें एक नहीं, तुमना नहीं, तुम्हें नहीं उठा दिए तो हमें तुमना नहीं संगम दिलाती, नहीं तुम्हें हमारे घर का ना उन्होंने को कचे गालें देचे, ऐसा सभी कर को हमारे गाँव में अस्सी बेका संगम उठा ले चल गए।
ಕೆತ್ತ ಪೈಸೆ ಗೆತ್ತ ಪೈಸೆ ಗೆತ್ತ
पैसे कितना थी पूरा?
यहाँ सबके भी एक करोड़ के करीब है भैया, खाली हमारे संगम का। हाँ, सात संगे ही, सात संगे में हमें भी उठा ले भैया, संगे गाँव में सबके उठा ले भैया। अभी तक अस्पताल को जाचूं कर हमें धर्मस्थला, श्री शक्ति, स्पंदना, भारत, ग्रामीण कोटा, R B L, L N T, पूरे सात संगे सर।
कौन से कौन से संघ है मैं अब तुम्हें उठा ले चल गए ना, उनके ऊपर क्या करना चाह रहे हैं बोल को?
हमें यहाँ कहीं सारा कंप्लेंट देना है पुलिस स्टेशन को। पूरे जने सारा हमना जिपाली तुम्हें उठानी तुम्हें बनो कर को कैसा बनना सर। हमें कुलिक जाने वाले, सारा गाँव कुलिक जाने वाला है। उनको सबको भी क्या क्या बोल को थम्मा ले ले को सभी उठा ले को चल गया, बोले सका चल गया अस्पताल जा चुंगर को। पूरे संज्ञा को नेक्स्ट मेंबर आठ संज्ञा को भी।
తొందర ఏమైంది?
మా సంఘం ఎత్తుకొని ఇష్రత్ సయ్యద్ ఇష్రత్ సంఘం కాసులు ఎత్తుకొని అంతా ఊరిసి పెట్టేసి వెళ్ళిపోయింది.
ఎంత దుడ్లు ఎంత
నాలుగు లక్షలు
అంత టోటల్ ఎన్ని జనాలది ఏమి
ఎనభై జనాలది సార్.
ఎన్ని దుడ్లు రావాలా టోటల్గా?
కొడవడు.